ಕುಮಟಾ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ 2 ದಿನಗಳ ಇತಿಹಾಸ ವಿಷಯದ ವಿಚಾರ ಸಂಕಿರಣ ಯಶಸ್ವಿಯಾಗಿ ಸಂಪನ್ನಗೊಂಡಿತು.
ಕುಮಟಾ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಹಮ್ಮಿಕೊಂಡ ಇತಿಹಾಸ ವಿಷಯದ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಶಾಸಕ ದಿನಕರ್ ಶೆಟ್ಟಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸ್ವಾತಂತ್ರ್ಯ ಹೋರಾಟದಲ್ಲಿ ತನ್ನದೇ ಯೋಗದಾನ ನೀಡಿದ ಉತ್ತರ ಕನ್ನಡ ಜಿಲ್ಲೆಯ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಇನ್ನಷ್ಟು ಸಂಶೋಧನೆಗಳು ನಡೆಯಬೇಕಾಗಿದೆ. ಆ ಉದ್ದೇಶದಿಂದಲೇ ಇಂಥ ವಿಚಾರ ಸಂಕಿರಣ ಆಯೋಜಿಸಿರುವುದು ಹೆಮ್ಮೆಯ ಸಂಗತಿ ಎಂದರು. ಕಾರ್ಯಕ್ರಮದ ಸಂಯೋಜಕ ಪ್ರೊಫೆಸರ್ ಪ್ರಮೋದ್ ಹೆಗಡೆ ಪ್ರಸ್ತಾವಿಸಿ, ಉತ್ತರ ಕನ್ನಡ ಜಿಲ್ಲೆಯ ಸ್ವಾತಂತ್ರ್ಯ ಹೋರಾಟದ ಕುರಿತು ಇನ್ನಿಷ್ಟು ಸಂಶೋಧನೆಗಳು ನಡೆಯಬೇಕಿದೆ. ಆ ನಿಟ್ಟಿನಲ್ಲಿ ಒಂದು ಹೆಜ್ಜೆ 2 ದಿನದ ಈ ಕಾರ್ಯಾಗಾರದ ಮೂಲ ಉದ್ದೇಶ ಎಂದರು. ದಿಕ್ಸೂಚಿ ಭಾಷಣ ಮಾಡಿದ ಡಾಕ್ಟರ್ ವೈಎಸ್ ಮುಗಳಿ ಅವರು, ಈ ಜಿಲ್ಲೆಯ ಅನೇಕ ವಿಚಾರಗಳು ಐತಿಹಾಸಿಕವಾಗಿ ದಾಖಲಾಗದೇ ಇರುವುದು ದುರಂತದ ಸಂಗತಿ. ಇಲ್ಲಿ ಪ್ರಮೋದ್ ಹೆಗಡೆಯವರ ಈ ಕಾರ್ಯ ಅತ್ಯಂತ ಶ್ಲಾಘನೀಯವಾದದ್ದು ಎಂದರು. ಭಾರತ ಸ್ವಾತಂತ್ರ್ಯ ಹೋರಾಟದ ವಿವಿಧ ಮಜಲುಗಳ ಕುರಿತು ಡಾಕ್ಟರ್ ಶಿವಾನಂದ ನಾಯಕ್, ಶ್ಯಾಮಸುಂದರ್ ಗೌಡ, ಪ್ರೊಫೆಸರ್ ರತ್ನಮ್ಮ ಮತ್ತು ಡಾಕ್ಟರ್ ಗೋಪಾಲಕೃಷ್ಣ ನಾಯಕ್ ಅವರು ಮಾತನಾಡಿದರು. ಮಾರನೇ ದಿನ ನಡೆದ ಗೋಷ್ಠಿಗಳು ಕೂಡ ಉತ್ತರ ಕನ್ನಡ ಜಿಲ್ಲೆಯ ಸ್ವಾತಂತ್ರ್ಯ ಹೋರಾಟದ ಕುರಿತು ಬೆಳಕು ಚೆಲ್ಲುವ ಕೆಲಸವನ್ನ ಮಾಡಿದವು. ಡಾಕ್ಟರ್ ಭಾಗ್ಯಶ್ರೀ ನಾಯಕ್ ಮಾತನಾಡಿ, ಕಾರವಾರ ತಾಲೂಕಿನ ಜನ ಕೇವಲ ಬ್ರಿಟಿಷರಿಂದ ಒಂದೇ ಅಲ್ಲದೆ ಪೋರ್ಚುಗೀಸ್ ವಸಾಹತುವನ್ನು ಹೊಂದಿದ್ರು. ಈ ಎರಡು ಯುರೋಪಿಯನ್ ಶಕ್ತಿಗಳ ವಿರುದ್ಧ ಕಾರವಾರ ತಾಲೂಕಿನಲ್ಲಿ ನಡೆದ ಹೋರಾಟ ನಿಜಕ್ಕೂ ರೋಮಾಂಚಕ ಎಂದರು. ಡಾಕ್ಟರ್ ಬಾಲಕೃಷ್ಣ ಹೆಗಡೆ ಇವರು ಉತ್ತರ ಕನ್ನಡ ಜಿಲ್ಲೆಗೆ ಶಿರಸಿ ಸಿದ್ದಾಪುರ ಕ್ಷೇತ್ರದ ಕೊಡುಗೆಯೂ ಸಹ ಅಪಾರವಾಗಿದೆ. ಆ ಕೆಲಸವನ್ನ ಮಾಡಿದ ಸ್ವಾತಂತ್ರ್ಯ ಹೋರಾಟಗಾರರ ಹೆಸರುಗಳು ಎಲ್ಲೂ ದಾಖಲಾಗಿಲ್ಲ ಎಂದರು. ಉಪನ್ಯಾಸಕರಾದ ನವೀನ್ ಹುಣಸೂರ್ ಅವರು ಕುಮಟಾ ತಾಲೂಕಿನ ಹೋರಾಟಗಾರರ ಸಂಗ್ರಹವನ್ನ ಮಾಡುವಲ್ಲಿ ಯಶಸ್ವಿಯಾದರು. ತಮ್ಮ ಪ್ರಬಂಧದಲ್ಲಿ ಕುಮಟಾ ತಾಲೂಕಿನ ಹೋರಾಟಗಾರರ ಅಧ್ಯಯನವನ್ನ ಸೂಕ್ಷ್ಮವಾಗಿ ತೆರೆದಿಟ್ಟರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಎವಿ ಬಾಳಿಗ ಕಾಲೇಜಿನ ಉಪನ್ಯಾಸಕಿ ಅಪೂರ್ವ ಹೆಗಡೆ ಪ್ರದರ್ಶಿಸಿದ ಭರತನಾಟ್ಯ ರಂಜಿಸಿತು. ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಿದ ಡಾಕ್ಟರ್ ಶ್ರೀನಿವಾಸ್ ಪಾಟೆಗಾರ್, ಈ ಜಿಲ್ಲೆಗೆ ಇತಿಹಾಸವನ್ನು ಸಂರಕ್ಷಿಸುವಂತಹ ಒಂದು ವಸ್ತು ಸಂಗ್ರಹಾಲಯದ ಅಗತ್ಯ ಇದೆ. ಅಂತಹ ಒಂದು ಸಂಗ್ರಹಾಲಯದ ಮೂಲಕ ಜಿಲ್ಲೆಯ ಇತಿಹಾಸದ ಸೂಕ್ಷ್ಮತೆ ನಡೆಯುವುದರೊಂದಿಗೆ ಅನೇಕ ಇತಿಹಾಸದ ಸಾಕ್ಷಿಗಳನ್ನು ಸಂಗ್ರಹಿಸಲು ಸಾಧ್ಯ ಎಂದು ನುಡಿದರು. Canara plus news, Kumta.